ಇವತ್ತು ನಮ್ಮ ಜೊತೆಯಲ್ಲಿ mandya ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ venkaramanagowda ಅಂತ ಹೇಳಿದ್ರೆ ನಿಮಗೆ venkaramanagowda ಅಂದರೆ ಯಾರು ಗೊತ್ತಾಗಲ್ಲ, star chandru ಅಂದರೆ ಗೊತ್ತಾಗುತ್ತೆ. ಅಂತ star chandru ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. star chandru ಅವರೇ, ಸ್ವಾಗತ ನಮಗೆ.
ನಮಸ್ಕಾರ.
ಹೇಗೆ ಸಾಗ್ತಾ ಇದೆ ಸರ್ ಪ್ರಚಾರ?
ನಾವು ಜಿಲ್ಲೆ ಎಲ್ಲ ತಾಲೂಕುಗಳಿಗೂ ಭೇಟಿಯನ್ನು ಮಾಡಿದ್ವಿ. ಎಲ್ಲ ಹೋದ ಕಡೆ ಎಲ್ಲ ಚೆನ್ನಾಗವ, ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಭಾಗವಹಿಸಿ ನನಗೆ ಬೆಂಬಲ ನೀಡ್ತಾಯಿದ್ದಾರೆ. ನಮ್ಮ ಜಿಲ್ಲೆಯ ಶಾಸಕರು ಮತ್ತು ನಮ್ಮ ಸಚಿವರು ಒಟ್ಟಾಗಿ ಎಲ್ಲ ಪ್ರಚಾರ ಮಾಡಿದ್ದೀನಿ. ಈ ದಿನ ಮದ್ದೂರು ತಾಲೂಕಿನ ಉದಯಗೌಡರ ಜೊತೆ ಪ್ರಚಾರ ಮಾಡ್ತಾಯಿದ್ದೀನಿ. ಆಲೆ ಆರು ಗ್ರಾಮ ಪಂಚಾಯತು, ಜಿಲ್ಲೆ ಎಲ್ಲ ಗ್ರಾಮ ಪಂಚಾಯತಿಗೆ ಭೇಟಿ ಮಾಡಿ ಮತಗಳು ಕೇಳಬೇಕು ಅಂತ ನಾನು ಆಸೆ ಇತ್ತು, ಅದೇ ಥರ ಕೇಳ್ತಾಯಿದ್ದೀನಿ. ನಾನು ನಿಮ್ಮ ಮನೆ ಮಗ, ನಿಮ್ಮೂರು, ನಾನು ನಿಮ್ಮ ಜೊತೆ ಓಡಾಡ್ಕೊಂಡು ಬೆಳೆದಿರೋನು, ನಾನೊಬ್ಬ ನಿಂತಿದ್ದೀನಿ, ನಾನು ಗೆಲ್ಲಿಸಿ ನಿಮ್ಗೊಂದು ನನಗೊಂದು ಅವಕಾಶ ಮಾಡಿಕೊಡಿ ನಿಮ್ಮ ಸೇವೆ ಮಾಡೋಕ್ಕೆ ಅಂತ ಕೇಳ್ತೀನಿ.
ಏನು ಮಾಡ್ತೀರಾ ಸರ್ ಮಂಡ್ಯಾಗ, ಏನು ಮಾಡ್ತೀರಾ ನೀವು?
ಮಂಡ್ಯಗೆ ನನ್ನದೇ ಆದೊಂದು ಕನಸಿದೆ. mandya ಜಿಲ್ಲೆ ರೈತರ ಕಷ್ಟ ಏನಂತ ಗೊತ್ತು, ಮಂಡ್ಯದ ಮಣ್ಣು ಏನು ಅಂತ ಗೊತ್ತು. ಮತ್ತು ನಾವು ಈ ಎಜುಕೇಷನ್ ಅಂತ ಹೋದರೆ ಈಗ ಎಜುಕೇಷನ್ ಇಲ್ಲ ಅಂತಲ್ಲ, ಬಿಲ್ಡಿಂಗ್ಗಳು ಇದ್ದಾವೆ, ಹಳೆ ಬಿಲ್ಡಿಂಗ್ಗಳಿದ್ದಾವೆ, ಟೀಚರ್ಸ್ ಇದ್ದಾರೆ. ಟೀಚರ್ಸು ಕೆಲವು ಕಡೆ ಇದ್ದಾರೆ, ಕೆಲವು ಕಡೆ ಇಲ್ಲ. ಅಲ್ಲಿ ಮೂಲಭೂತ ಸೌಕರ್ಯನೂ ಕಡಿಮೆ ಇದೆ. ಟಾಯ್ಲೆಟ್ಗಳು ಕ್ಲೀನ್ ಮಾಡೋದ್ರಲ್ಲಿ ನರ್ಸ್ ಅಟೆಂಡರ್ಗಳಿರಲ್ಲ. ಇಂಥವೆಲ್ಲ ಅಬ್ಸರ್ವ್ ಮಾಡಿದ್ದೀನಿ. ಇದೆಲ್ಲ ಕುಂದುಕೊರತೆ ನಾವು ನಮ್ಮ ಸರ್ಕಾರ ನಾಲ್ಕು ವರ್ಷ ಇರ್ತದೆ, ಅವ್ರ ಜೊತೆ ಸೇರಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಶಾಸಕರ ಜೊತೆ ಸೇರಿ ಒಗ್ಗೂಡಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಮುಖಾಂತರ ಹೇಳ್ತೀನಿ.
ನಿಮ್ಮ ನಿಮ್ಮ ಎದುರಾಳಿ ಕುಮಾರಸ್ವಾಮಿ ಅವರು ಹೇಗನ್ಸುತ್ತೆ ಅದು ನಿಮಗೆ? ಕುಮಾರಸ್ವಾಮಿ ಅವರು ನಿಮ್ಮ ಅಭ್ಯ ನಿಮ್ಮ ವಿರುದ್ಧದ ಅಭ್ಯರ್ಥಿ ಆಗಿರೋದು.
ಈಗ ಅಭ್ಯರ್ಥಿ ಯಾರು ಏನು ಅಂತ ಬರಲ್ಲ, ನಮ್ಮ ಪಕ್ಷ ನನಗೆ ಟಿಕೆಟ್ ಕೊಟ್ಟಿದ್ದೆ, ಮೊದಲನೇ ಲಿಸ್ಟಲ್ಲೇ ನನಗೆ ಪಕ್ಷ ಟಿಕೆಟ್ ಕೊಟ್ಟಿದ್ದೆ. ಅದರಿಂದ ನಾವು ನಾವು ಗೆಲುವು ಹೆಂಗೆ ಏನೇನು ಮಾಡಬೇಕು ಅದು ಮಾಡಲೇಬೇಕು. ನಮ್ಮ ಮತದಾರ ಪ್ರಭುಗಳು ಯಾರನ್ನು ಗೆಲ್ಲಿಸ್ತಾರೆ ಅನ್ನೋದು ಅವ್ರ ಕೈಲಿದೆ.
ಹ್ಞೂ ಈಗ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು ನಾಳೆ ಬರಬಹುದು ಅಂತ ಕಾಣುತ್ತೆ. ಇವ್ರ ಬೆಂಬಲ ಹೇಗಿದೆ ಸರ್ ನಿಮಗೆ?
ಇವ್ರ ಬೆಂಬಲ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ನಮ್ಮ ಜ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಎಲ್ಲ ಸಚಿವರುಗಳು ನನಗೆ ಬೆಂಬಲ, ಅತಿ ಹೆಚ್ಚಿನ ಬೆಂಬಲ ನೀಡ್ತಾ ಇದ್ದಾರೆ. ಅವರ ಸಹಕಾರ ನನಗಿದೆ, ಅವರ ಆಶೀರ್ವಾದ ಇದೆ.
ಏನು ಸರ್ ಈ star ಅಂದರೆ ಏನಿದು? ಏನು ನಿಮ್ಮದು star ಇನ್ಫ್ರಾಟೆಕ್ ಅಂತ ಏನೋ ಕೇಳ್ಪಟ್ಟೆ.
ಒಂದು ಕಂಪ್ನಿ star ಇನ್ಫ್ರಾಟೆಕ್ ಅಂತ ಮಾಡಿದೆ, ಅದರಲ್ಲಿ ನಾನು ನೂರಾರು ಜನ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ಎಲ್ಲ ಜನರ ಆಶೀರ್ವಾದದಿಂದ star ಅಂತ ಬಂದಿದೆ.
ಸೊ ಸುಮಾರು ಜನ ಕೆಲಸ ಕೊಟ್ಟರಿ ತಾವು ಅಂತ ಹೇಳಿ.
ಹ್ಞೂ
ಈ mandya ಭಾಗದಲ್ಲಿ ಅಂತ ಬಂದಾಗ ಇಲ್ಲಿ ಒಂದು ನೀರಿನ ಸಮಸ್ಯೆ, ಕಾವೇರಿಗೆ ಮಳೆ ಬಂದಿಲ್ಲ ಅಂದರೆ ಇಲ್ಲಿ ಸಮಸ್ಯೆ ಇರುತ್ತೆ. ಇನ್ನೊಂದು ಕಡೆ ರೈತರದ್ದು ವಿಷಯಗಳಿರ್ತವೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕುಮಾರಸ್ವಾಮಿ ಅವರನ್ನ ಹೇಳಿಕೆ ಕೊಟ್ಟಿದ್ದರು. ಇದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡೋದು ಹೇಗೆ ನೀವು ಇದನ್ನೆಲ್ಲ?
ಈಗ ಏನಂದರೆ ನಮ್ಮ ಬ ಗೌರ್ಮೆಂಟ್ ಬರೋದಕ್ಕಿಂತ ಸರ್ಕಾರ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಕೊಟ್ಟಿತ್ತು.
ಹ್ಞೂ ಹ್ಞೂ
ಐದು ಗ್ಯಾರಂಟಿನ ಎಂಟು ತಿಂಗಳೊಳಗೆ ಅನುಷ್ಠಾನಕ್ಕೆ ತಂದಿದೆ.
ಹ್ಞೂ
ಅನುಷ್ಠಾನಕ್ಕೆ ತಂದು ಈಗ ಎಲ್ಲ ನೀವು ನೋಡ್ತಾ ಇದ್ದೀರಿ, ಬಡವ್ರಿಗೆ ಇಂಥ ನೂರಿಪ್ಪತ್ತು ವರ್ಷ ಬರಗಾಲ ಬಂದಾಗ ನೆಮ್ಮದಿಯಿಂದ ಇದ್ದಾರೆ ಅಂದರೆ ನಮ್ಮ ಗ್ಯಾರಂಟಿಯಿಂದಲೇ ಇರೋದು.
ಹ್ಞೂ
ಒಂದು ಮನೆಗೆ ಬಸ್, ಈಗ ಬಸ್ ಫ್ರೀ, ಅಕ್ಕಿ ಕೊಡ್ತಾ ಇದ್ದೀವಿ, ಕರೆಂಟ್ ಫ್ರೀ ಎರಡು ಸ ಎರಡು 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 ಸಾವಿರ ರೂಪಾಯಿ ಕೊಡ್ತಾ ಇದ್ವಿ. ವಿದ್ಯಾರ್ಥಿಗಳಿಗೆ ಡಿಪ್ಲೊಮಾ ಮಾಡಿದ್ರೆ ಒಂದು ವರ್ಷ, ಡಿಗ್ರಿ ಮಾಡಿದ್ರೆ ಮೂರು ಸಾವಿರ ಕೊಡ್ತೀವಿ. ಒಂದು ಮನೆಗೆ ಐದರಿಂದ ಆರು ಸಾವಿರ, ಕೆಲವು ಮನೆಗೆ ಏಳು ಸಾವಿರದಿಂದ ಎಂಟು ಸಾವಿರ ರೂಪಾಯಿ. ಇಂಥ ಬರಗಾಲದಲ್ಲಿ ಬರ್ತಿದ್ದಾಗ ಬಡವರಿಗೆ ನಾನು ಊಟ ಇಲ್ಲ ಅಂದಾಗ ಏನೋ ಒಂದು ಊಟ ಸಿಕ್ಕಿದ್ರೆ ಎಷ್ಟು ಖುಷಿ ಪಡ್ತೀವೋ. ಊಟ ಮಾಡಿ ಊಟ ಇದ್ದರಿಗೆ ಗೊತ್ತಾಗಲ್ಲ, ಹಸಿವಿದ್ದರಿಗೆ ಊಟದ ಬೆಲೆ ಗೊತ್ತಾಗ್ತದೆ. ಹಂಗಾಗಿ ನಮ್ಮ ರೈತರಿಗೆ ಕಷ್ಟ ಗೊತ್ತು.
ಸುಮಲತಾ ಅಂಬರೀಷ್ ಇವರ ಸಹಕಾರದ ಕಥೆ ಏನು ಸರ್? ಇದು ಎಲ್ಲಿಗೆ ಬಂತು? ಸುಮಲತಾ ಅಂಬರೀಷ್ ಅನ್ನೋ ಒಂದು ಫ್ಯಾಕ್ಟ್ ಇದೆಯಲ್ಲ, ಆ ಒಂದು ವಿಚಾರ ಇದೆಯಲ್ಲ, ಇದರ ಕಥೆ ಏನು?
ಅದು ನಮ್ಮ ಪಕ್ಷದಲ್ಲ, ಅವ್ರ ಪಕ್ಷದ್ದು.
ಓಕೆ,
ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಓಕೆ,
ನಮ್ಮ ಪಕ್ಷದ ಏನಿದ್ರು ಕೇಳಿ ನಾನು ಹೇಳ್ತೀನಿ.
ಯಾ ಕುಮಾರಸ್ವಾಮಿ ಅವರು ಮಹಿಳೆಯರು ಹಾದಿ ತಪ್ತಾ ಇದ್ದಾರೆ ಗ್ಯಾರಂಟಿ ಯೋಜನೆಗಳಿಂದ ಅಂತ ಒಂದು ಹೇಳಿಕೆ ಬಂತು ಅವ್ರ ಬಾಯಿಂದ. ಇದೇನು ಸರ್ ಆ ಥರದ್ದೊಂದು ಸ್ಟೇಟ್ಮೆಂಟ್ ಅದು?
ಅದ್ರ ಬಗ್ಗೆನೂ ಕೇಳೋಕೋಗ್ಬಿಡಿ ದಯವಿಟ್ಟು.
ಓಕೆ,
ನಾನು ಎಲ್ಲರಿಗಿಂತ ಚಿಕ್ಕನು.
ಓಕೆ,
ನಮ್ಮ ಕಾರ್ಯಕ್ರಮ ನೀವೇನು ನಮ್ಮ ಮಂಡ್ಯಕ್ಕೆ ಮಾಡ್ತೀರಾ ಅಂತ ಕೇಳಿ, ಏನು ರೈತರಿಗೆ ಮಾಡ್ತೀರಾ ಅಂತ ಕೇಳಿ ಹೇಳ್ತೀನಿ. ನೀವು ಹೆಂಗ್ ಗೆಲ್ತೀರಾ ಅಂತ ಕೇಳಿ ಹೇಳ್ತೀನಿ.
ಯಾವ್ದು ಹೇಗೆ ಗೆಲ್ತೀರಿ ನೀವು?
ನಮ್ಮ ಜನ ಬೆಂಬಲ, ನಮ್ಮ ಮತದಾರರ ಬೆಂಬಲ ಇದೆ, ಅದರಿಂದ ಆಶೀರ್ವಾದ ಇದೆ, ಅದರಿಂದ ನಾನು ಗೆಲ್ತೀನಿ ಅಂತ ವಿಶ್ವಾಸ.
ಈಗ ದೇವೇಗೌಡರು ಮಗ ನಾನು, mandya ನನ್ನ ಕರ್ಮಭೂಮಿ ಅಂತೆಲ್ಲ ಮಾತಾಡ್ತಾರೆ ಕುಮಾರಸ್ವಾಮಿ ಅವರು. ನಿಮ್ಮದು
ನಮ್ಮ ಜನ್ಮಭೂಮಿನೇ ಇದೆ, ಇದೇನೆ ಕರ್ಮಭೂಮಿನೇ ಇದೆ, ನಾನು ಹುಟ್ಟಿ ಸಾಯುವ ಭೂಮಿನೂ ಇದ್ದೇನೆ.
ಹ್ಮ್ ಆದಿಚುಂಚನಗಿರಿಯಲ್ಲಿ ಓದೋರು ತಾವು? ಪಿ ಯು ಸಿ
ಮಾಡಿದ್ರ? ಆದಿಚುಂಚನಗಿರಿ ಓದಿದ್ದು. S L C Bellur L K G H S ಅಂತ ಗೌರ್ಮೆಂಟ್ ಸ್ಕೂಲ್ ಇತ್ತು, ಅಲ್ಲಿ ಮಿಡ್ಲ್ ಸ್ಕೂಲ್ ಅಲ್ಲೇ ಬೆಳ್ಳೂರಲ್ಲಿ ಓದಿದ್ದು. ಪ್ರೈಮರಿ ಸ್ಕೂಲು ಅಲ್ಲಿ ಒಂದು ಚಿಕ್ಕ ಊರು ಅಗಚಳ್ಳಿ ಅಂತ ಅಲ್ಲಿ ಓದಿದ್ದು, ನಮ್ಮೂರು ಪಕ್ಕನೇ.
ಹ್ಮ್ ಪಕ್ಕಾ ನೀವು ಇಲ್ಲೇ ಅವರೇ ಒಟ್ಟಿನಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಇಲ್ಲೇ, ಮಗ.
ಪಕ್ಕಾ ಲೋಕಲ್
ನಾನು ಹೇಳ್ತಾ ಇದ್ದೀನಿ, ಟಿವಿನವರೆಲ್ಲ ಕೇಳ್ದಾಗ ಹೇಳ್ತಿದ್ದೆ, ನನಗೆ ವ್ಯವಸಾಯ ಮಾಡೋದು ಎಲ್ಲ ವೈದ್ಯನೂ ಗೊತ್ತು. ನಾವು ಅಪ್ ಟು ಏನು ನಾವು ಫಿಫ್ತಿಂದಲೇ ಸ್ಟಾರ್ಟ್ ಮಾಡ್ಕೊಂಡು ಫಿಫ್ತಲ್ಲೇ ಕಸ ಕೊಟ್ಟಿಗೆಗೆ ನಿಮ್ಗೆ ಗೊತ್ತಾ ಗೊತ್ತಿಲ್ಲ ಗೊತ್ತಿಲ್ಲ ಅದೆಲ್ಲ ಬೆಳೆದ್ಬಿಟ್ಟು ಅದ್ರ ಮೇಲೆ ಹೊತ್ಕೊಂಡು ಹರ್ಕೊಂಡು ಹೋಗೋದು, ಹರ್ಕೊಂಡು ಹೋಗಿ ಹೊಲಕ್ಕೆ ಹಾಕ್ಬೇಕಾಯ್ತು. ಹೆಚ್ಚು ಕಡೆ ಒಂದು ಅರ್ಧ ಕಿಲೋಮೀಟರ್ ಹೊತ್ಕೊಂಡು ಹೋಗ್ಬೇಕಾಯ್ತು. ಈಗ್ಲಂಗೆ ಗಾಡಿ ಅವೆಲ್ಲ ಇರ್ಲಿಲ್ಲ. ಆ ಮರದ ಬುಡಕ್ ಹಾಕ್ ಬಂದ್ರೇನೆ ಅದು ಸಮಾಧಾನ. ಗುಡಿಸಿ ಕ್ಲೀನ್ ಮಾಡಿ ಆಗ ಹಂಗೇನೆ ಬೆಳೀತಾ ಬೆಳೀತಾ ನಾವು ಹೈಸ್ಕೂಲ್ ಬರ್ತಾ ಹಾಲು ಕರಿತಿದ್ದು, ಕಡ್ಡಿ ತಿನ್ಸು. ಜಾತ್ರೆ ಟೈಮ್ ಬಂದ್ರೆ, ಬೇಸಿಗೆ ಟೈಮ್ ಬಂದ್ರೆ ಎತ್ತು ಹೋಗ ಮಾರ್ಕೆ ಜಾತ್ರೆ ಹೊಡಿಬೇಕು ಅಂತ ಹೇಳಿ ಒಂದೂವರೆ ತಿಂಗಳು ಎರಡು ತಿಂಗಳು ಕಡ್ಡಿ ತಿನ್ನಿಸ್ತು. ನಾಲ್ಕು ಗಂಟೆಗೆ ಎದ್ದು ಬಿಟ್ಟು ತಿನ್ನಿಸ್ತಿದ್ದು. ಹೋಗೋದಕ್ಕೆ ಮಣ್ಣು ಕಟ್ಕೊಂಡು ಮಣ್ಣು ತೋಟ ಕುಡಿತಿದ್ದು. ಮಳೆ ಬಿದ್ದ ಟೈಮಲ್ಲಿ ಹೊಲ ಉಳುಮೆ ಮಾಡ್ತಿದ್ದೋ, ನಾಟಿ ಮಾಡ್ತಿದ್ದೋ, ಕಳೆ ಕೀಳ್ತಿದ್ದೋ, ಗದ್ದೆನೂ ಅಷ್ಟೇ ತೆವಡಾಕ್ತಿದ್ದೋ. ಆಮೇಲೆ ನಮ್ಮ ಈಗೆಲ್ಲ ಮೆನ್ಯೂರ್ ಬಂದಿದೆ, ಆಗ ಮೆನ್ಯೂರ್ ಇಲ್ಲ, ಹೊಂಗೆ ಸೊಪ್ಪೆಲ್ಲ ಕಡ್ಕೊಂಡೋಗಿ ತುಣಿದು ಅದು ಗೊಬ್ಬರ ಅದನ್ನೇ ಇದು ಮಾಡಿ ಎಲ್ಲ ವ್ಯವಸಾಯದ ಗೊತ್ತಾ. ಮರ ಹತ್ತಿದ್ದೆ, ಕಾಯಿ ಕಡಕ್ತಿದ್ದೋ, ಜವಳಿಲಿ ಕಡಕ್ತಿದ್ದೋ, ಪ್ರತಿ ಒಂದು ಕೆಲಸನೂ ಮಾಡಿದ್ದೀನಿ. ರೈತರು ಏನು ಮಾಡ್ಬೋದು ಇವತ್ತು, ಯಾರು ರೈತರ ಕೆಲಸ ಮಾಡಲ್ಲ ಈಗ, ಆ ಅದಕ್ಕಿಂತ ಡಬಲ್ ಕೆಲಸ ನಾನು ಮಾಡಿದ್ದೀನಿ.
ಅಂದ್ರೆ ಕೃಷಿ ಬಗ್ಗೆ ನಿಮ್ಗೇನು ಹೇಳೋದೇ ಬೇಕಾಗಿಲ್ಲ, ನೀವೇ ಎಲ್ಲ
ಎಲ್ಲಾದ್ರೂ ಕುಯ್ಯೋದ್ರಿಂದ ಹಿಡಿದು ಎಲ್ಲದು, ಯಾವ ಟೈಮಲ್ಲಿ ಕಳೆ ಕೀಳ್ಬೇಕು, ಯಾವ ಟೈಮಲ್ಲಿ ಬೆಳೆ ಇದು ನೀರೇನಿರಲ್ಲ, ಎಲ್ಲ ನೈಟ್ ಟೈಮ್ ಗದ್ದೆಯಲ್ಲಿ ನೀರು ಸಿಗ್ತಿಲ್ಲ, ಅಲ್ಲೇ ಹೋಗಿ ಕಾಯ್ಕೊಂಡು ಮನೆಗಿದ್ದು ಇದು ಮಾಡೋವು.
ಹ್ಞೂ ಹ್ಞೂ
ಬೋರ್ವೆಲ್ಗಳಲ್ಲಿ ಏನಾಯ್ತು ಅಂದರೆ ಬೋರ್ವೆಲ್ ನೀರು ಹಾಯಿಸ್ಬೇಕು ಅಂದರೆ ನೈಟ್ ಟೈಮಿಗೆ ಕರೆಂಟ್ ಇರ್ತಿಲ್ಲ.
ಹ್ಞೂ
ಈಗಾದರೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರುತ್ತೆ.
ಹ್ಞೂ
ಆಗ ಯಾವಾಗಲೂ ನೈಟ್ ಟೈಮ್ ಕರೆಂಟ್ ಬರ್ತಿತ್ತು.
ಹ್ಞೂ
ಆ ಟೈಮಲ್ಲಿ ಅಲ್ಲೇ ಕೂತ್ಕೊಂಡು ಭಯ ಬೀಳ್ಕೊಂಡು ಒಂದು ನಾಯಿ ಮರಿಗಳು ಸಾಕೊಂಡಿದ್ದು, ಆ ಸೌಂಡ್ ಮಾಡಿದ್ರೆ ಕಳ್ಳರುಗಳು ಬರದೇ ಇಲ್ಲಿ ನಾಯಿ ಐತೆ ಅಂತ ಹೇಳಿ ಅದೆಲ್ಲ ನೈಟೆಲ್ಲ ತೋಟ ಕಾದಿದೆ, ನೀರು ಕಾದಿದೆ.
ಹ್ಞೂ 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 ಅಂದರೆ ಒಬ್ಬ ರೈತನ ಕಷ್ಟವನ್ನು ರೈತ ಬಂದು ನಿಮ್ಮ ಹತ್ರ ಏನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ.
ನೂರಕ್ಕೆ ನೂರು ಎಕ್ಸ್ಪ್ಲೇನ್ ಮಾಡ್ಬೇಕು. ರೈತರ ಕಷ್ಟ ಏನು ಅನ್ನೋದು ನಮ್ಗೆ ಅರಿವಿದೆ.
ಓಕೆ.
ಆಮೇಲೆ ನಮ್ಮ ಮಣ್ಣಿನ ಗುಣ ಏನು ಅನ್ನೋದು ಗೊತ್ತು.
ಹ್ಞೂ
ನಮ್ಮ ನಮ್ಮ ಜಿಲ್ಲೆ ಹೆಂಗೆ ಡೆವಲಪ್ ಮಾಡ್ಕೊಬೇಕು ಅನ್ನೋದು ನನಗೊಂದು ಅವಕಾಶ ಮಾಡಿಕೊಟ್ರೆ ನಾನು ಒಬ್ಬನ ಕೈಲೇ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ನಮ್ಮ ಸರ್ಕಾರ ಇದೆ, ನಮ್ಮ ಸಿ ಎಮ್ ಸಾಹೇಬ್ರಿದ್ದಾರೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ನಮ್ಮ ಎಲ್ಲ ಶಾಸಕರ ಜೊತೆಗೂಡಿ ಎಮ್ ಎಲ್ ಸಿಗಳಿದ್ದಾರೆ.
ಹ್ಞೂ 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 ಹ್ಞೂ
ಎಲ್ಲರೂ ಒಟ್ಟಿಗೆ, ಎಲ್ಲರೂ ಒಗ್ಗಟ್ಟಾಗಿದ್ದೀವಿ.
ಹ್ಞೂ
ಎಲ್ಲ ಒಟ್ಟಿಗೆ ಅವ್ರ ಅವ್ರ ಜೊತೆ ನಾನಿನ್ನೂ ಚಿಕ್ಕನು, ರಾಜಕೀಯವಾಗಿ ಚಿಕ್ಕನು, ವಯಸ್ಸಾಗಿರ್ಬೋದು, ರಾಜಕೀಯವಾಗಿ ಚಿಕ್ಕನು.
ಹ್ಞೂ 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 ಹ್ಞೂ
ಅವ್ರುಗಳ ಜೊತೆ ಸೇರಿ ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಅವ್ರಿಗೆ ಕೈ ಜೋಡಿಸಿ ನಾನೊಬ್ಬ ಅಭಿವೃದ್ಧಿ ಕೆಲಸಕ್ಕೆ ಕೈ ಇದ್ದೀನಿ ಅಂತ ಹೇಳಿ ನನ್ನ ಕೈ ಶಕ್ತಿ ಮೀರಿ ಅವ್ರ ಜೊತೆ ಇರ್ತೀನಿ.
ಹ್ಞೂ ಹ್ಞೂ ಅಂದರೆ ಈಗ ಈ ಬೆಂಬಲ ಬೆಲೆ ಅಂತ ಮಾತಾಡ್ತಾರೆ, ಕಬ್ಬಿಗೆ ಒಂದು ಒಳ್ಳೆ ಬೆಲೆ ಸಿಕ್ಕಿಲ್ಲ ಅಂತ ಮಾತಾಡ್ತಾರೆ ರೈತರು. ಈ ವಿಚಾರದಲ್ಲಿ ತಾವೇನು ಮಾಡಬಹುದು ಅಂತ ಗೆದ್ರೆ?
ಈಗ ನಮ್ಮ ರೈತರಿಗೆ ಬೆಳೆದಕ್ಕೆ ನೀರು ಇರಲ್ಲ, ಕರೆಂಟಿಗೆ ಅದು ದುಡ್ಡು ಎಕ್ಸ್ಪೆಂಡಿಚರ್ ಜಾಸ್ತಿ, ಬೆಳೆ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇರೆ ಬಿಸ್ನೆಸ್ಸಲ್ಲಾದರೆ ಒಂದಲ್ಲ ಒಂದು ರೀತಿ ಬೆಳೆ ಸಿಗ್ತದೆ.
ಹ್ಞೂ
ರೈತರು ಯಾಕೆ ಬೆಳೆ ಬೆಳೆದು ಬಿಟ್ಟಿದ್ದಾರೆ ಅಂದರೆ ಅವರು ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ಐದು ರೂಪಾಯಿ ಸಿಗೋದು, ಇನ್ನು ಐದು ರೂಪಾಯಿ ಲಾಸ್ ಆಗ್ತಿದೆ.
ಹ್ಞೂ ಹ್ಞೂ
ನಾನು ಒಂದು ರಾಗಿ ಬೆಳೆದೆ, ಒಂದು ಐದುನೂರು ಮೂಟೆನ ರಾಗಿ ಬೆಳೆದು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದೆ, ಐದು ಲಕ್ಷ ರೂಪಾಯಿ ಬಂತು.
ಹ್ಞೂ ಹ್ಞೂ ಹ್ಞೂ
ಒಬ್ಬ ರೈತ ಹಂಗೆ ಮಾಡಿದ್ರೆ ಎಲ್ಲ ಆಯ್ತದೆ. ನನಗೆ ಬಿಸ್ನೆಸ್ ಇತ್ತು, ತಡ್ಕೊಂಡೆ.
ಹ್ಞೂ
ರೈತರು ಏನು ಮಾಡೋದು, ಸೂಸೈಡ್ ಮಾಡ್ಕೊತಾರೆ, ಆತ್ಮ ಸಾಲ ಮಾಡ್ಕೊಂಡು ಅಲ್ಲಿ ಬಡ್ಡಿ ಕಟ್ಟಾಕಿದಾಗ ರೈತರ ಕಷ್ಟನ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಈ ಬಿಸಿಲು ನೋಡ್ತಿದ್ರಿ, ಈ ಥರ ಒಣಗೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಮ್ಮ ಗೌರ್ಮೆಂಟು ಬಡವ್ರಿಗೂ ಒಂದು ಅನುಕೂಲ ಆಗಲಿ ಅಂತ ಐದು ಗ್ಯಾರಂಟಿ ಕೊಟ್ಟು ಅವ್ರಿಗೆ ಅವ್ರಿಗೋಸ್ಕರನೇ ಗ್ಯಾರಂಟಿಗಳು ತಂದಿರೋದು.
ಹ್ಞೂ ಅನೇಕರು ಈಗ mandya ಭಾಗದ ಯುವಕರು ಬೆಂಗಳೂರು ಕಡೆಗೆ ಕೆಲಸಕ್ಕೆ ಬರ್ತಾರೆ, ಕೆಲವರು ಕ್ಯಾಬ್ ಓಡಿಸ್ತಾರೆ, ಕೆಲವರು ಆಟೋ ಓಡಿಸ್ತಾರೆ. ಇಂಥ ಯುವಕರುಗಳಿಗೆ ತಾವೇನು ನೆರವು ಕೊಡಬಹುದು, ಯಾವ ರೀತಿಲಿ?
ನಾನೇನು ಹೇಳೋದು, ನಾನು ಒಂದು ಕನಸಿದೆ.
ಹ್ಞೂ
ಬೆಂಗಳೂರು ಮತ್ತು ಮೈಸೂರು ಮಧ್ಯದಲ್ಲಿ ನಾವಿದ್ದೀವಿ.
ಹ್ಞೂ ಹ್ಞೂ
ನಮಗೆ ಈ ಕಡೆ ಮೈಸೂರಿಗೂ ಹೋಗ್ಬೇಕು, ಇಲ್ಲ ಮಂಡ್ಯಕ್ಕೆ ಮಂಡ್ಯದಿಂದ ಇಲ್ಲ ಬೆಂಗಳೂರಿಗೆ ಹೋಗ್ಬೇಕು.
ಹ್ಞೂ
ನೀರಿದೆ, ಕರೆಂಟ್ ಇದೆ, ಭೂಮಿ ಇದೆ.
ಹ್ಞೂ ಹ್ಞೂ
ನಾವು ಯಥೇಚ್ಛವಾಗಿ ಲ್ಯಾಂಡು ಇಲ್ಲಿರೋದ್ರಿಂದ ನೀರಾವರಿ ತೊಂದರೆ ಏನಿಲ್ಲ.
ಹ್ಞೂ
ಇಂಡಸ್ಟ್ರಿ ಮಾಡಿದ್ರೆ ನಾವು ಇಲ್ಲೇ ಈಗ ಇಂಡಸ್ಟ್ರಿ ತರಬೇಕು ಅನ್ನೋ ಒಂದು ಕನಸಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೆಟ್ರೋ ತರಬೇಕು ಅಂತ ಒಂದು ಕನಸಿದೆ ಮಂಡ್ಯಗೆ.
ಮಂಡ್ಯಗೆ.
ಯಾಕೆಂದರೆ ಮೊದಲು ನಾವು ಹೇಳ್ದೋ ಬ್ಯಾಂಗ್ಳೂರು ಡೆವಲಪ್ ಆಗಿರಲಿಲ್ಲ, ಕೆಂಗೇರಿಗೆ ಲಾಸ್ಟ್ ಮೆಟ್ರೋ ಇತ್ತು, ಈಗ ಬಿಡದಿವರೆಗೂ ಬಂದಿದೆ.
ಹ್ಞೂ ಹ್ಞೂ
ಬೆಂಗಳೂರು ಬೆಳ್ಕೊಂಡ್ ಬೆಳ್ಕೊಂಬತ್ತೆ, ಬೆಂಗಳೂರು ಮತ್ತು ಮೈಸೂರು ಎರಡು ಜಾಯ್ನ್ ಆಯ್ತದೆ.
ಹ್ಞೂ ಹ್ಞೂ
ಮೆಟ್ರೋ ಬಂದರೆ ನಮ್ಮ ಜನಕ್ಕೆ ಇಲ್ಲಿ ಏನಾಯ್ತದೆ, ಎಲ್ಲ ತಂದೆ ತಾಯಿ ಬಿಟ್ಟು ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗ್ತಾರೆ, ಮೈಸೂರಿಗೆ ಹೋಗಿ ಸೆಟ್ಲೆ, ತಂದೆ ತಾಯಿ ನೋಡ್ಕೊಳಕ್ಕಾಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕರ್ನಾಟಕದಲ್ಲಿ ಎಲ್ಲ ಹೋಗಿ ಫಾರಿನ್ ಸೆಟ್ಲ್ ಆಯ್ತಾರಲ್ಲ, ಅವ್ರ ವಯಸ್ಸಾದಲ್ಲಿ ಒಂದು ಅನುಕೂಲ ಆದರೆ ಇಲ್ಲೇ ಒಂದು ಇಂಡಸ್ಟ್ರಿನೋ ಫಾ ಸಾಫ್ಟ್ವೇರ್ ಪಾರ್ಕು, ಅವ್ರ ದುಡಿಮೆ ಏನಿದೆ ಅದು ಅದಾದರೆ ಇಲ್ಲೇ ಉಳ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವ ಸಿಟಿಗೆ ಏನು ಕಡಿಮೆ ಇಲ್ಲ, ನಮ್ಮ ಜಿಲ್ಲೆನೂ ಚೆನ್ನಾಗಿದೆ.
ಹ್ಞೂ ಒಬ್ಬ ಉದ್ಯಮಿನೂ ಹೌದು ತಾವು, ಮಣ್ಣಿನ ಮಗನೂ ಹೌದು, ಮಂಡ್ಯದ ಮೂಲ ಹುಟ್ಟು ಹುಟ್ಟು ನೆಲನೇ mandya ತಮಗೆ.
ಹೌದೌದು
ಹಾಗಾಗಿ ನಿಮ್ಮಲ್ಲಿ ಒಬ್ಬ ಉದ್ಯಮಿನೂ ಇದ್ದಾನೆ, ಒಬ್ಬ ರೈತನೂ ಇದ್ದಾನೆ. ಹಾಗಾಗಿ mandya ಜನ ತುಂಬ ಒಳ್ಳೊಳ್ಳೆ ಕನಸುಗಳು ಕಟ್ಕೊಳ್ಬಹುದು ತಮ್ಮ ಮೂಲಕ.
ಹೌದು, ನೂರಕ್ಕೆ ನೂರು ಸತ್ಯ. ನನಗೆ ಉದ್ಯಮ ಹೆಂಗೆ ಮಾಡಬೇಕು ಅನ್ನೋದು ಐಡಿಯಾ ಇದೆ.
ಹಾಂ
ನನಗೆ ನಾವೊಂದು ಅವಕಾಶ ಮಾಡಿಕೊಟ್ರೆ ಅದು ಮಾಡಿ ತೋರಿಸ್ತೀನಿ.
ಹ್ಞೂ ಹ್ಞೂ
ನಾನು ಒಬ್ಬನ ಕೈಯಲ್ಲೇ ಮಾಡೋಕ್ಕಾಗಲ್ಲ, ನಮ್ಮ ನಾಯಕರುಗಳ ಜೊತೆ ಸೇರಿ ಅವರು ಹಿಂಗೆ ಹಿಂಗೆ ಏನೇನು ತರಬೇಕು, ನಾವು ಏನಾರ ರೈತರಿಗೆ ಹೈನುಗಾರಿಕೆ ಮಾಡ್ಬೋದು, ಟೂರಿಸಮ್ ಮಾಡ್ಕೋಬೋದು ನಮ್ಮ ಜಿಲ್ಲೆಯಲ್ಲಿ, ಸಣ್ಣ ಸಣ್ಣದಾಗೆ, ದೊಡ್ಡದಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಈಗ ನೀರು ಲಿಫ್ಟ್ ಆಗಲ್ಲ ಈ ಬರಗಾಲಕ್ಕೆ, ಲಿಫ್ಟ್ ಸ್ಕೀಮ್ ಮಾಡ್ಬೋದು.
ಹ್ಞೂ ಹ್ಞೂ
ಗ್ರಾವಿಟಿ ಕೆನಲ್ ಎಲ್ಲಿ ಹೋಗೈತೆ ಮಾಡರ್ನೈಸೇಷನ್ ಮಾಡಿಸ್ಬೋದು.
ಹ್ಞೂ ಹ್ಞೂ
ನೀರಾವರಿಗೆ ಎರಡು ಸಾವಿರ ಕೋಟಿ ಕೊಟ್ಟಿದ್ದಾರೆ.
ಹ್ಞೂ
ನಮ್ಮ ಸರ್ಕಾರ ಬಡವರ ಸರ್ಕಾರ, ದೀನದಲಿತರ ಸರ್ಕಾರ, ರೈತರ ಸರ್ಕಾರ.
ಹ್ಞೂ
ಹಂಗಾಗಿ ರೈತರಿಗೆ ಏಳಿಗೆಗೋಸ್ಕರ ಏನು ಬೇಕಾದ್ರೂ ಇದು ಮಾಡ್ತಾರೆ. ಒಂದು ಈಗ ಶುಗರ್ ಫ್ಯಾಕ್ಟ್ರಿ ಮಾಡಿದ್ರು, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಮಾಡಿದ್ರು, ಟೂರಿಸಮ್ಗೆ ಕೆ ಆರ್ ಎಸ್ನ ಹೈಟೆಕ್ ಬೃಂದಾವನ ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ಹಲವಾರು ಕಾರ್ಯಕ್ರಮ ಮಾಡೋಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ.
ಈ star chandru ಅಂದರೆ ಅದೇನೋ ಮಾತೇ ಆಡಲ್ಲ ಅವರು, ಮೌನ ಜಾಸ್ತಿ ಅಂತಿದ್ರು. ಚೆನ್ನಾಗೇ ಮಾತಾಡ್ತಿರಲ್ಲ ಸರ್ ನೀವು.
ಹಂಗಲ್ಲ, ಮೌನ ಅಂದರೆ ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಬೆಲೆ ಸಿಗಲ್ಲ.
ಕರೆಕ್ಟು.
ಯಾವ್ದು ಮಾತಾಡಬೇಕು ಯಾವ್ದು ಮಾತಾಡಬೇಕು ಅಂತ ಒಂದು ಕಾಮನ್ ಸೆನ್ಸ್ ಇದೆ ನನಗೆ.
ಹಾಂ,
ಮಾತು ಕಡಿಮೆ ಮಾಡಬೇಕು, ಕೆಲಸ ಜಾಸ್ತಿ ಮಾಡಬೇಕು.
ಮಾತಾಡೋದೇ ಕೆಲಸ ಆಗಬಾರ್ದು.
ಮಾತು ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ, ಕೆಲಸ ಮಾಡಿ ತೋರಿಸಿದ್ರೆ ಮಾತಾಡಿಸ್ತಾರೆ.
ಹ್ಞೂ ಇಲ್ಲ, ಹಿಂದೆ ಯಾರೋ ಇಲ್ಲಿ ಗೆದ್ದುಬಿಟ್ರೆ, ತಮ್ಮ ಮಗನ ಯಾರೋ ಗೆದ್ದುಬಿಟ್ರೆ ಒಂಬತ್ತು ಸಾವಿರ ಕೋಟಿ ಕೊಟ್ಬಿಡ್ತೀನಿ ಮಂಡ್ಯಕ್ಕೆ ಅಂತೆಲ್ಲ ಹೇಳಿ ನಾಪತ್ತೆ ಆಮೇಲೆ.
ದಯವಿಟ್ಟು ಹೇಳ್ತೀನಿ, ನನ್ನ ಸುದ್ದಿ ಕೇಳಿ. ನನಗೆ ಬೇರೆಯವ್ರ ಬಗ್ಗೆ ಟೀಕೆ ನಾನು ಹೇಳ್ತೀನಿ, ಮಾತು ಕಡಿಮೆ ಅನ್ನೋದು ಇದಕ್ಕೇನೆ.
ಓಕೆ.
ನಂದು ಏನಿದ್ರೆ ನೀನು ಹೆಂಗೆ ಕೆಲಸ ಮಾಡ್ತೀಯ ಅಂತ ಕೇಳಿ, ನಾನು ಕೆಲಸ ಮಾಡಿ ತೋರಿಸ್ತೀನಿ.
ಹ್ಞೂ ಇಲ್ಲ ಇಲ್ಲ ವಿಷನ್ ಚೆನ್ನಾಗಿದೆ ಸರ್, ತಮ್ಮದು ವಿಷನ್ ಚೆನ್ನಾಗಿದೆ. ಮತ್ತು ಚಲುವರಾಯಸ್ವಾಮಿ ಅವರ ಸಹಕಾರ ಹೇಗಿದೆ ತಮಗೆ?
ನೂರಕ್ಕೆ ತೌಸಂಡ್ ಪರ್ಸೆಂಟ್ ಅವ್ರ ಸಹಕಾರ ಇದೆ, ಅವ್ರ ಆಶೀರ್ವಾದ ಇದೆ.
ಹ್ಞೂ ಹ್ಞೂ
ನಮ್ಮ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರದ್ದು ಆಶೀರ್ವಾದ ಇದೆ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಆಶೀರ್ವಾದ ಇದೆ, ನಮ್ಮ ಜಿಲ್ಲೆ ಎಲ್ಲ ಶಾಸಕರ ಆಶೀರ್ವಾದ ಇದೆ, ಎಮ್ ಎಲ್ ಸಿಗಳಿದೆ, ನಮ್ಮ ಜಿಲ್ಲೆ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳ ಸಪೋರ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅವರಿಂದಲೇ ನಾನು ಇಲ್ಲಿ ನಿಂತಿರೋದು, ನಾನು ಬಂದಿರೋದು.
ಹ್ಞೂ ಹ್ಞೂ
ನನಗೇನು ರಾಜಕೀಯಕ್ಕೆ ಬಂದು ದುಡ್ಡು ಮಾಡಬೇಕು ಅಂತೇನಿಲ್ಲ, ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ
ಕೊನೆ ಹಂತದಲ್ಲಿ ನಾನು ಒಂದು ರೈತರ ಮಗನಾಗಿ, ರೈತರ ಕಷ್ಟ ಏನಂತ ಗೊತ್ತಲ್ಲ, ಏನೋ ನನ್ನ ಕೈಲ ಸಹಾಯ ಮಾಡೋಣ ಅಂತ ಒಂದು ಭಾವನೆ ಇಟ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ mandya ರೈತರ ಆದಾಯ ಜಾಸ್ತಿ ಮಾಡೋಕ್ಕೆ ತಾವು ಪ್ಲಾನ್ ಕೊಡ್ತೀರಿ?
ನೂರಕ್ಕೆ ನೂರು ಕೊಡ್ತೀನಿ.
ಹ್ಞೂ
ಯಾಕೆಂದರೆ ನಾವು ಯಾರಿಗೇನು ಕಡಿಮೆ ಇಲ್ಲ.
ಹ್ಞೂ
ಅದೇ ನಮ್ಮ ಖುಷಿನಲ್ಲಿ ಹೈಟೆಕ್ಕಾಗಿ ಹೆಂಗೆ ಮಾಡಬೇಕು ಏನು ಅಂತೇಳಿ ಪ್ರಯತ್ನ ಪಡ್ತೀನಿ.
ಹ್ಞೂ ಓಕೆ. ಇಲ್ಲಿ ಈಗ ನೀವು ಸೊ ಇಷ್ಟು ರೌಂಡ್ಸ್ ಬಂದಿದ್ದೀರಿ ಸರ್, ಇನ್ನೊಂದು ಒಂದು ಎಂಟು ಹತ್ತು ದಿನಗಳಷ್ಟೇ ಬಾಕಿ ಇದೆ ಎಲೆಕ್ಷನ್ಗೆ ಅಂತ ಚೆಕ್ ಮಾಡಿಕೊಂಡಾಗ ಜನಗಳ ಸ್ಪಂದನೆ, ಜನಗಳ ಮನಸ್ಸಲ್ಲಿರೋದು, ಈ ಇದು ಜಾತಿ ಫ್ಯಾಕ್ಟ್ರಿ ಇದೆಯಾ ಇಲ್ಲಿ, ರೈತಾಪಿ ವರ್ಗ ಅಂತ ಒಂದು ಫ್ಯಾಕ್ಟ್ರಿ ಇದೆಯಾ, ಕಾವೇರಿ ಅಂತ ಫ್ಯಾಕ್ಟ್ರಿ ಇದೆಯಾ ಇಲ್ಲಿ, ಅಥವಾ ಒಬ್ಬನ ಹೊಸಬರನ್ನ ಒಂದು ಗೆಲ್ಲಿಸ್ಬೇಕು ಅನ್ನೋ ಒಂದು ಮನಸ್ಥಿತಿ ಇದೆಯಾ, ಹೇಗಿದು ಕತೆ?
ನಾನು ಬಂದಾಗ ಅಂತ ಏನು ನನಗೆ ನನ್ನ ಜನ ಪರಿಚಯ ಇಲ್ಲ ಅಂತ ಹೇಳಿ, ನನಗೆ ಲೀಡ್ರುಗಳು ಅಷ್ಟೇ ಪರಿಚಯ ಇತ್ತು.
ಹ್ಞೂ ಹ್ಞೂ
ನನ್ನ ಅಂಥ ಬೂತ್ ಲೆವೆಲಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಪರಿಚಯ ಇಲ್ಲ ಅಂತ ಇತ್ತು.
ಹ್ಞೂ ಹ್ಞೂ
ನನಗೆ ನಮ್ಮ ತಾಲೂಕಲ್ಲಿ ಎಲ್ಲರೂ ಪರಿಚಯ ಇದ್ದರು. ಇಲ್ಲಿ ಕೆಲವು ಕಡೆ ಎಲ್ಲ ಪರಿಚಯ. ಈಗ ಹೋಗಿ ಕೇಳಿ, ಜಿಲ್ಲೆಯ ತಾಲೂಕಿನ ಗ್ರಾಮದಲ್ಲಿ ಯಾರು ಕೇಳಿದ್ರು ನಾನು ನೋಡಿದ್ರೆ star chandru ಅಂತ.
ಹ್ಞೂ ಹ್ಞೂ
ನಮ್ಮ ಫ್ರೆಂಡ್ಸ್ ರೇಗಿಸ್ತೈತೆ, ಇದಕ್ಕಿದ್ದಂಗೆ ಸೆಲೆಬ್ರಿಟಿ ಆಗ್ಬಿಟ್ಟಲ್ಲ ಹಿಂಗೆ ಅಂತ.
ಹ್ಞೂ ಹ್ಞೂ
ಎಲ್ಲರ ಮನೆ ನಾನು ಚಾಮುಂಡಿ ಬೆಟ್ಟ
ಅಲ್ಲ, ನಿಮ್ಮ ಹೆಸರಲ್ಲೇ star ಇತ್ತಲ್ಲ ಅಂತ ಹೇಳ್ಬೇಕಾಗಿತ್ತು.
ಅದೇ ಅದೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋದೆ, ಚಾಮುಂಡಿ ಬೆಟ್ಟಕ್ಕೆ ಹೋದೆ, ಸ್ಟಾರ್ ಚಂದ್ರಣ್ಣ ಬಂದು ಸ್ಟಾರ್ ಚಂದ್ರಣ್ಣ ಬಂದರು, star chandru ಬಂದರು.
ಹಾಂ. ಹ್ಞೂ ಹ್ಞೂ
ಶ್ರೀರಂಗ ದೇವಸ್ಥಾನಕ್ಕೆ ಹೋದೆ, ಅಲ್ಲಿ ಹೋಗಿ ನೋಡಿದೆ ನಾನು ಅನ್ಕೊಂಡೆ ಉದ್ಭವ ಮೂರ್ತಿ ಅಂತಾರಲ್ಲ, ಹಂಗೆ ಉದ್ಭವ ಆಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ದೇವರ ಆಶೀರ್ವಾದನೋ ಜನ ಆಶೀರ್ವಾದನೋ ಎಲ್ಲರ ಆಶೀರ್ವಾದದಿಂದ ನಾನು ಉದ್ಭವ ಮೂರ್ತಿ ಆಗಿದ್ದೀನಿ.
ಹ್ಞೂ <laughs> ಈ ಶರತ್ ಬಚ್ಚೇಗೌಡರು ಬಚ್ಚೇಗೌಡರು ಏನಾಗಬೇಕು ಸರ್ ತಮಗೆ? ರಿಲೇಟಿವ್ಸ್ ಅಂತ ಏನೋ ಕೇಳಿದೆ.
ನಮ್ಮ ನಮ್ಮ ಬ್ರದರ್ ಮಗಳನ್ನೇ ಕೊಟ್ಟಿದ್ದು, ನಮ್ಮ ಅಣ್ಣನ ಮಗಳನ್ನೇ ಕೊಟ್ಟಿರೋದು ಶರತ್ ಬಚ್ಚೇಗೌಡರಿಗೆ.
ಹ್ಞೂ ಓಕೆ.
ನಮ್ಮ ಅಣ್ಣ ಗೌರಿಬಿದನೂರು ಎಮ್ ಎಲ್ ಎ ಇದ್ದಾರೆ, ಪುಟ್ಟಸ್ವಾಮಿಗೌಡರು.
ಹ್ಞೂ ಓಕೆ, ರಾಜಕೀಯ ಹಿನ್ನೆಲೆ ಇದೆ. ನೀವು ನೀವು ಉದ್ಭವ ಅಂತ ಹೇಳ್ತಾ ಇದ್ದೀರಿ, ಫ್ಯಾಮಿಲಿಗೆಲ್ಲ ರಾಜಕೀಯ ಹಿಸ್ಟ್ರಿ ಇದೆ ಅಂತ.
ರಾಜಕೀಯದಲ್ಲಿ ಏನಿದೆ ಅಲ್ಲ, ರಾಜಕೀಯ ಇದೆ ಅಂದರೆ ನನಗೆ ಜಿಲ್ಲೆಯಲ್ಲಿ ಉದ್ಭವ ಆಗಿದ್ದೀನಿ.
ಓಕೆ ಓಕೆ, ಒಳ್ಳೇದಾಗಲಿ star Chandru ಅವರೇ, ನಮ್ಮ ಕ್ಯಾಂಪೇನ್ ಚೆನ್ನಾಗಿ ಸಾಗಲಿ, ಶುಭ ಹಾರೈಕೆಗಳು ನಮ್ಮ ಕಡೆಯಿಂದ.
Thank you, thank you, thank you,
ಈ ಒಂದು ಸಂದರ್ಶನದಲ್ಲಿ ಪಾಲ್ಗೊಂಡು ಮಾತನಾಡೋದಕ್ಕೆ thank you ತಮ್ಮ.
thank you.
Okay, ಇದು star chandru ಅವರೊಂದಿಗಿನ ಸಂದರ್ಶನ. ನಮಸ್ಕಾರ.